ಪ್ರೇಮಿಗಳ ದಿನ ಬಂದರೆ ಸಾಕು, ರೆಡ್ ರೋಸ್ಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಇದರಿಂದ ಪ್ರೇಮಿಗಳ ಮೊಗದಲ್ಲಿ ಪ್ರೇಮದ ಸಿಂಚನವಾದರೆ ರೈತರ ಮೊಗದಲ್ಲಿ ಬೆಲೆಯ ಮಂದಹಾಸ ಮೂಡಿದೆ. ಗುಲಾಬಿ ಬೆಳೆದು ಲಾಭ ಕಂಡ ಆ ರೈತ ಯಾರು ತೋರಿಸ್ತೀವಿ ನೋಡಿ.
ಫೆಬ್ರವರಿ ತಿಂಗಳು ಬಂತು ಅಂದ್ರೆ ಸಾಕು, ಪ್ರೇಮಿಗಳ ಮನದಲ್ಲಿ ಅದೇನೋ ತವಕ, ಅದೇನೋ ಪುಳಕ. ವಿದೇಶಗಳಲ್ಲಿ ಪ್ರೇಮಿಗಳ ದಿನಾಚರಣೆಗೂ ಮುನ್ನ ಆಚರಿಸುವ rose day, propose day, teddy day, chocolate day, promise day, hug day, kiss day ಸೇರಿದಂತೆ ನಾನಾ ದಿನಾಚರಣೆಗಳನ್ನು ಆಚರಿಸ್ತಾರೆ. ಇದೆಲ್ಲದರ ಪರಿಣಾಮ ಈಗ ತರಹೇವಾರಿ ಗುಲಾಬಿ ಹೂ ಬೆಳೆದ ರೈತರಿಗೆ ಭಾರೀ ಡಿಮ್ಯಾಂಡ್ ಬಂದಿದೆ. ಇದರಿಂದ ವರ್ತಕರು ರೈತರ ಹೂದೋಟಗಳಿಗೆ ನುಗ್ಗಿ ಕೇಳಿದಷ್ಟು ಹಣ ನೀಡಿ ಗುಲಾಬಿ ಖರೀದಿ ಮಾಡ್ತಿದ್ದಾರೆ. ಸೊಗಸಾಗಿ ಜೋಡಿಸಿ ಪ್ಯಾಕಿಂಗ್ ಮಾಡ್ತಿರುವ ಕೆಲಸಗಾರರು, ಮತ್ತೊಂದೆಡೆ ಪಾಲಿ ಹೌಸ್ನಲ್ಲಿ ಕಂಡುಬರುವ ಸುಂದರ ಗುಲಾಬಿಯ ತೋಟ, ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತಾಲೂಕು ಛತ್ರಕೋಡಿಹಳ್ಳಿ ಗ್ರಾಮದ ಮುನೇಗೌಡ ಅವರ ಗುಲಾಬಿ ತೋಟದಲ್ಲಿ. ತಾಜಾ ತಾಜಾ ತಾಜ್ ಮಹಲ್ ರೋಸ್ಗೆ ಡಿಮಾಂಡ್. ಹೌದು, ಗುಲಾಬಿ ಹೂ ಅಂದ್ರೆ ಹಾಗೆ, ಅದೊಂದು ಪ್ರೀತಿಯ ಸಂಕೇತ, ಇದೊಂದು ಪ್ರೇಮ ಸಾಧನ. ಅದರಲ್ಲೂ ಪ್ರೇಮಿಯೊಬ್ಬ ತನ್ನ ಪ್ರೀತಿಯನ್ನ ಪ್ರಿಯತಮೆಯ ಮುಂದೆ ಹೇಳೋದಕ್ಕೆ ಇರುವ ಏಕೈಕ ಸಾಧನ ಅಂದ್ರೆ ಈ ಗುಲಾಬಿ. ಪ್ರತಿ ವರ್ಷ ಫೆಬ್ರವರಿ ಬಂತು ಅಂದ್ರೆ ಸಾಕು, ಗುಲಾಬಿ ಹೂವಿಗೆ ಎಲ್ಲಿಲ್ಲದ ಬೇಡಿಕೆ. ಅದರಲ್ಲೂ ನಮ್ಮ ದೇಶಕ್ಕಿಂತ ಬೇರೆ ದೇಶಗಳಲ್ಲೇ ಇದಕ್ಕೆ ಡಿಮಾಂಡ್ ಜಾಸ್ತಿ. ಅದರಲ್ಲೂ ಬರದ ತವರು ಎಂದೇ ಖ್ಯಾತಿ ಪಡೆದಿರುವ ಕೋಲಾರ ಜಿಲ್ಲೆಯಲ್ಲಿ ಬರದ ನಡುವೆಯೂ ಹಲವು ರೈತರು ಗುಲಾಬಿ ಬೆಳೆದಿದ್ದಾರೆ. Taj Mahal, ghost strike, avalanche white ಸೇರಿದಂತೆ ಹಲವು ಬಗೆಯ ಗುಲಾಬಿ ಹೂಗಳನ್ನು ಆಸ್ಟ್ರೇಲಿಯಾ, ಜಪಾನ್, ಸಿಂಗಾಪುರ, ಮಲೇಷ್ಯಾ ದೇಶಗಳಿಗೆ ರಫ್ತು ಮಾಡ್ತಾರೆ. ವರ್ಷಪೂರ್ತಿ ತಾಜ್ ಮಹಲ್ ಗುಲಾಬಿ ಹೂವಿಗೆ ಬೇಡಿಕೆ ಇರುತ್ತೆ. ಇನ್ನು ಜನವರಿ ಹೊಸ ವರ್ಷ ಹಾಗೂ ವ್ಯಾಲೆಂಟೈನ್ಸ್ ಡೇ ಬಂದ್ರೆ ಸಾಕು, ಹೂವಿಗೂ ಬೇಡಿಕೆ ಹೆಚ್ಚು, ಜೊತೆಗೆ ಒಳ್ಳೆಯ ಬೆಲೆ ಸಿಗುತ್ತೆ. ಆದರೆ ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಪ್ಲಾಸ್ಟಿಕ್ ಹೂವುಗಳ ಭರಾಟೆ ಜೋರು. ಇನ್ನು ಕೋಲಾರದಂಥ ಬಯಲುಸೀಮೆ ಜಿಲ್ಲೆಯಲ್ಲಿ ನೀರಿಲ್ಲದ ಪರಿಸ್ಥಿತಿಯಲ್ಲಿ ಗುಲಾಬಿ ಹೂವನ್ನ ಬೆಳೆಯೋದು ಅಷ್ಟು ಸುಲಭದ ಮಾತಲ್ಲ. ಅದು ನಿಜಕ್ಕೂ ಸವಾಲಿನ ವಿಷಯ. ಇಂಥ ಪರಿಸ್ಥಿತಿಯಲ್ಲಿ ಸುಮಾರು 20 ವರ್ಷಗಳಿಂದ 5 ಎಕರೆ ಪ್ರದೇಶದಲ್ಲಿ ಗುಲಾಬಿ ಹೂ ಬೆಳೆಯುವ ಮೂಲಕ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಜೊತೆಗೆ ತಮ್ಮ ಶ್ರಮಕ್ಕೂ ಕೂಡ ನಿರೀಕ್ಷೆಗೂ ಮೀರಿದ ಲಾಭವನ್ನು ಅವರು ಗಳಿಸಿದ್ದಾರೆ. ಈ ಮೂಲಕ ಗುಲಾಬಿಯನ್ನು ನಂಬಿದವರಿಗೆ ಅದು ಎಂದಿಗೂ ಮೋಸ ಮಾಡುವುದಿಲ್ಲ. ಅತ್ತ ಪ್ರೇಮಿಗೆ ಪ್ರೀತಿಯ ನಿವೇದನೆಗೆ ಬೆಂಬಲ ನೀಡುವಂತೆ ಕಷ್ಟಪಟ್ಟು ಗುಲಾಬಿ ಬೆಳೆದ ರೈತನ ಬದುಕನ್ನ ಕೂಡ ಹಸನಾಗಿಸುತ್ತೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ ಅಷ್ಟೊಂದು ಬೆಲೆ ಸಿಗ್ತಿಲ್ಲ. ಒಂದು ಗುಲಾಬಿ ಹೂ ಕಳೆದ ವರ್ಷ 18ರಿಂದ 25 ರೂಪಾಯಿಯವರೆಗೂ ಮಾರಾಟವಾಗ್ತಾ ಇತ್ತು. ಆದರೆ ಈ ವರ್ಷ ಒಂದು ಗುಲಾಬಿ ಹೂ 12ರಿಂದ 14 ರೂಪಾಯಿಗೆ ಮಾರಾಟವಾಗುತ್ತೆ. ಸದ್ಯ ಕೆಲಸದವರ ಕೊರತೆ, ಮಳೆಯ ಕೊರತೆ, ರಸಗೊಬ್ಬರ, ಕೀಟನಾಶಕಗಳ ಬೆಲೆ ಏರಿಕೆ ನಡುವೆ ಹೂವು ಬೆಳೆಗಾರರಿಗೆ ಕನಿಷ್ಠ ಲಾಭ ಸಿಗ್ತಾ ಇದೆಯಂತೆ. ಹಾಗಾಗಿ ಪ್ಲಾಸ್ಟಿಕ್, ಆರ್ಟಿಫಿಷಿಯಲ್ ಹೂವುಗಳ ಬಳಕೆ ಕಡಿಮೆ ಮಾಡಿದ್ರೆ ಪರಿಸರಕ್ಕೆ ಒಳ್ಳೆಯದು, ರೈತರಿಗೂ ಒಳ್ಳೆಯದು ಅನ್ನೋದು ರೈತರ ಮಾತು. ಒಟ್ಟಾರೆ ಈ ಗುಲಾಬಿ ಹೂವಿನ ಸ್ವಭಾವನೇ ಹಾಗೆ. ಮುಳ್ಳಿನಲ್ಲೇ ಹುಟ್ಟಿ ಮುಳ್ಳಿನಲ್ಲೇ ಬೆಳೆದ್ರು ಮುದ್ದಾದ ಮನಸ್ಸಿನ ಪ್ರೇಮಿಗಳನ್ನ ಒಂದು ಮಾಡಿ ಸಂತಸ ಕೊಡುತ್ತೆ. ಅದೇ ರೀತಿ ತನ್ನನ್ನ ನಂಬಿ ಬೆಳೆ ಬೆಳೆದ ರೈತನ ಬದುಕನ್ನ ಹೂವಾಗಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Mahesh Narayan Swamy, Zee Kannada news, Kolar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.